ಪ್ರಾಚೀನ ಭಾರತದ ತಂತ್ರಶಾಸ್ತ್ರದ ಆಳದಲ್ಲಿ ಅಗಾಧ ಶಕ್ತಿಯುಳ್ಳ, ಅಪೂರ್ವ ಸೌಂದರ್ಯವುಳ್ಳ ಮತ್ತು ಅತಿ ನಿಗೂಢಮಯವಾದ ದಿವ್ಯ ಸ್ತ್ರೀ ಶಕ್ತಿಗಳೊಂದು ಅಡಗಿವೆ. ಅವರೇ ಈ ಯಕ್ಷಿಣಿಯರು. ಇವರು ಕೇವಲ ಪುರಾತನ ಕಥೆಗಳ ಪಾತ್ರಗಳಲ್ಲ. ಬಲ್ಲವರು ಹೇಳುವಂತೆ ಇವರು ಇಂದಿಗೂ ಜೀವಂತ ಸತ್ಯಗಳು. ಪವಿತ್ರ ಮಂತ್ರಗಳ ಗೂಢ ಸಮ್ಮೋಹನದಿಂದ ಅವರನ್ನು ಆವಾಹಿಸಿದಾಗ ಅವರು ಸೌಂದರ್ಯದ ಕಳೆಯನ್ನು, ಸಂಪತ್ತಿನ ವೈಭವವನ್ನು, ರಕ್ಷಣೆಯ ಕವಚವನ್ನು, ಅಷ್ಟೇ ಏಕೆ ಸಮ್ಮೋಹಕ ಶಕ್ತಿಯ ದಿವ್ಯ ವರವನ್ನು ಸಹ ನೀಡುತ್ತಾರೆ. ಆದರೆ ಈ ಅಪೂರ್ವ ಶಕ್ತಿ ಒಲಿಯುವುದು ಕೇವಲ ಧೈರ್ಯವಂತರಿಗೆ ಮಾತ್ರ, ಪರಿಶುದ್ಧ ಮನಸ್ಸಿನವರಿಗೆ ಮಾತ್ರ ಹಾಗೂ ಕಟ್ಟುನಿಟ್ಟಾದ ಶಿಸ್ತು ಪಾಲಿಸುವವರಿಗೆ ಮಾತ್ರ. ಈ ನಮ್ಮ ಮಹಾಗಾಥೆಯಲ್ಲಿ ನಾವು ಎಂಟು ಅತಿ ಶಕ್ತಿಶಾಲಿ ಯಕ್ಷಿಣಿಯರನ್ನು ಪರಿಚಯಿಸಲಿದ್ದೇವೆ. ಅವರ ಮಂತ್ರಗಳು, ಆಚರಣೆಗಳು ಹಾಗೂ ಅವರ ಆಶೀರ್ವಾದವನ್ನು ಅರಸುವ ಹಾದಿಯಲ್ಲಿ ಎದುರಾಗಬಹುದಾದ ಅಪಾಯಕಾರಿ ಸತ್ಯಗಳನ್ನು ಅನಾವರಣಗೊಳಿಸಲಿದ್ದೇವೆ. ಅವರು ಕನಸುಗಳಲ್ಲಿ ಸೌಂದರ್ಯದ ರೂಪವಾಗಿ ಗೋಚರಿಸುತ್ತಾರೆ. ಕೆಲವೊಮ್ಮೆ ಪ್ರೀತಿಯ ತಾಯಿಯಾಗಿ, ಕೆಲವೊಮ್ಮೆ ಮಧುರ ಪ್ರೇಯಸಿಯಾಗಿ, ಕೆಲವೊಮ್ಮೆ ದೇವತಾ ಸ್ವರೂಪಿಣಿಯಾಗಿ. ಸೂರ್ ಸುಂದರಿ ಈ ಸಕಲ ಲೋಕದ ಆಕರ್ಷಣೆಯ ದಿವ್ಯ ಸ್ತ್ರೀ ಶಕ್ತಿ. ಅವರ ಪವಿತ್ರ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮಲ್ಲಿ ಸೌಂದರ್ಯದ ಕಾಂತಿ ಅಪಾರ ಮೂಡಿ ಮತ್ತು ಸಮೃದ್ಧಿಯ ದಿವ್ಯ ದರ್ಶನಗಳು ದೊರೆಯುತ್ತವೆ. ಅವರ ಶಕ್ತಿಯುತ ಮಂತ್ರ ಓಂ ಹ್ರೀಮಾಗಚ್ಚ ಸುರ್ ಸುಂದರಿ ಸ್ವಾಹ. ಸಾಧನ ವಿಧಿ, ರಹಸ್ಯಗಳ ಹಾದಿ. ಪ್ರತಿದಿನ ಮೂರಹಾರ ಬಾರಿ ಮಂತ್ರವನ್ನು ಜಪಿಸಬೇಕು. ಈ ಜಪವು ಮೂವತ್ತರಿಂದ ನಲವತ್ತ ಒಂದ ದಿನಗಳವರೆಗೆ ನಿರಂತರವಾಗಿ ಸಾಗಬೇಕು. ಸ್ವಾತಿ ನಕ್ಷತ್ರ ಅಥವಾ ನವರಾತ್ರಿಯ ಶುಭ ಸಮಯದಲ್ಲಿ ಈ ಸಾಧನೆ ಮಾಡುವುದು ಅತ್ಯಂತ ಶ್ರೇಷ್ಠ. ಪೂಜಾ ಸ್ಥಳವು ಪರಮಪವಿತ್ರವಾಗಿರಬೇಕು. ಗುಗ್ಗುಳ ಧೂಪ ಮತ್ತು ಸುಗಂಧಭರಿತ ಹಳದಿ ಹೂವುಗಳನ್ನು ಇಡಬೇಕು. ಸಾಧಕನು ಸಂಪೂರ್ಣ ಬ್ರಹ್ಮಚರ್ಯವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಮಾಂಸಾಹಾರ, ಮದ್ಯಪಾನ ಅಥವಾ ಯಾವುದೇ ಅಪವಿತ್ರ ಆಲೋಚನೆಗಳಿಂದ ಸಂಪೂರ್ಣವಾಗಿ ದೂರವಿರಬೇಕು. ಸಾಧನ ಅವಧಿಯಲ್ಲಿ ಯಾವುದೇ ದೈಹಿಕ ಸಂಪರ್ಕವನ್ನು ನಿಷೇಧಿಸಲಾಗಿದೆ. ಪ್ರಯೋಜನಗಳು: ದಿವ್ಯ ಆಶೀರ್ವಾದ. ವ್ಯಕ್ತಿಯ ಪ್ರಭಾವಲಯ ಔರಾ ಅಸಾಮಾನ್ಯವಾಗಿ ವರ್ಧಿಸುತ್ತದೆ. ಮನೋಹರಿ ನಿಮಗೆ ಮನುಷ್ಯ ಮನಸ್ಸನ್ನು ಸೆಳೆಯುವ ಅಸಾಮಾನ್ಯ ಶಕ್ತಿಯನ್ನು, ಯಾವುದೇ ವಸ್ತುವನ್ನು ಸಂಮೋಹನಗೊಳಿಸುವ ಮತ್ತು ಪರಿಸ್ಥಿತಿಗಳ ಮೇಲೆ ಪ್ರಭಾವ ಬೀರುವ ದಿವ್ಯ ಸಾಮರ್ಥ್ಯವನ್ನು ಕರುಣಿಸುತ್ತಾರೆ.
ಅವರ ಅಧಿದೈವಿಕ ಮಂತ್ರ ಓಂ ಹ್ರೀಂ ಆಪಚಕ್ ಮನೋಹರಿ ಸ್ವಾಹಾ. ಸ್ವಾತಿ ನಕ್ಷತ್ರದ ಶುಭ ದಿನಗಳಲ್ಲಿ ಹನ್ನೊಂದು ರಾತ್ರಿಗಳ ಕಾಲ ಈ ಸಾಧನೆ ಮಾಡಬೇಕು. ಕಾಳಭೈರವ ಪೂಜೆಯೊಂದಿಗೆ ಸಾಧನೆಯನ್ನು ಗಂಭೀರವಾಗಿ ಆರಂಭಿಸಬೇಕು. ಕಪ್ಪು ದಾರದಿಂದ ಮಾಡಿದ ರುದ್ರಾಕ್ಷಿ ಮಾಲೆಯನ್ನು ಪವಿತ್ರವಾಗಿ ಬಳಸಬೇಕು. ಗೋಧಿ ಹಿಟ್ಟಿನಿಂದ ದೇವಿಯ ಮೂರ್ತಿ ಮಾಡಿ ಹನ್ನೊಂದು ದಿನಗಳ ಸಾಧನೆಯ ನಂತರ ಅದನ್ನು ಭೂಮಿಯಲ್ಲಿ ಹೂಳಬೇಕು. ಮುನ್ನೆಚ್ಚರಿಕೆಗಳು: ಈ ಶಕ್ತಿಯ ದುರುಪಯೋಗವು ನಿಮ್ಮ ಕರ್ಮದ ಮೇಲೆ ತೀವ್ರ ನಕಾರಾತ್ಮಕ ಪರಿಣಾಮ ಬೀರಬಹುದು. ಸಾಧನಾ ಅವಧಿಯಲ್ಲಿ ಪ್ರತಿದಿನ ಯಥಾಶಕ್ತಿ ದಾನ ಮಾಡುವುದು ಅತ್ಯಗತ್ಯ. ಪ್ರಯೋಜನಗಳು: ಸಮ್ಮೋಹಕ ವರಗಳು. ಅಸಾಮಾನ್ಯ ಸಮ್ಮೋಹಕ ಶಕ್ತಿಗಳು ಲಭಿಸುತ್ತವೆ. ಭೌತಿಕ ಲೋಕದಲ್ಲಿ ಅಪಾರ ಲಾಭಗಳು ದೊರೆಯುತ್ತವೆ. ಮಾನಸಿಕವಾಗಿ ಸ್ಪಷ್ಟತೆ ಮತ್ತು ಅದ್ಭುತ ಆಕರ್ಷಕ ಶಕ್ತಿ ವೃದ್ಧಿಸುತ್ತವೆ. ಅವರು ಕಾರ್ಯತಂತ್ರದಲ್ಲಿ ನಿಪುಣರಾದವರಿಗೆ, ಅಂದರೆ ಬಲದಿಂದಲ್ಲ, ಬದಲಿಗೆ ಜ್ಞಾನದಿಂದ ಶಕ್ತಿಯನ್ನು ಬಯಸುವವರಿಗೆ ವಿಶೇಷ ಆಶೀರ್ವಾದ ನೀಡುತ್ತಾರೆ. ಅವರ ಜ್ಞಾನದ ಮಂತ್ರ ಓಂ ಹೀಂ ಹನಿ ರಕ್ಷ ಕರ್ಮಿಣಿ ಇನ್ಕ್ರೆಡಿಬಲ್ ಕನಕವತಿ ಸ್ವಾಹ. ಸಾಧನಾ ವಿಧಿ, ಜ್ಞಾನದ ಪಥ. ಮೂವತ್ತು ದಿನಗಳ ಕಾಲ ಪ್ರತಿದಿನ ರಾತ್ರಿ ಈ ಮಂತ್ರವನ್ನು ನಿಯಮಿತವಾಗಿ ಜಪ್ ಮಾಡಬೇಕು. ಬಿಲ್ವ ಅಥವಾ ಆಲದ ಮರದ ಕೆಳಗೆ ಪೂಜೆ ಮಾಡುವುದು ಅತಿ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಕುಬೇರ ಮತ್ತು ಶಿವಪೂಜೆಗಳು ಈ ವಿಧಿಗಳಲ್ಲಿ ಅಗತ್ಯವಾಗಿ ಸೇರಿವೆ. ಕಟ್ಟುನಿಟ್ಟಿನ ನಿಯಮಗಳು, ಜ್ಞಾನಾರ್ಜನೆಯ ಶಿಸ್ತು. ಸಾಧಕನು ಕಟ್ಟುನಿಟ್ಟಾದ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ವಿರುದ್ಧ ಲಿಂಗದವರೊಂದಿಗೆ ಯಾವುದೇ ದೈಹಿಕ ಅಥವಾ ಅತಿ ನಿಕಟ ಸಂಪರ್ಕವನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಕೇವಲ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಫಲಿತಾಂಶಗಳು: ಜ್ಞಾನದ ಫಲ. ಮಾನಸಿಕ ತೀಕ್ಷ್ಣತೆ ಅಸಾಮಾನ್ಯವಾಗಿ ಹೆಚ್ಚುತ್ತದೆ. ನಿಮ್ಮ ಶತ್ರುಗಳ ಮೇಲೆ ನಿಶ್ಚಿತ ವಿಜಯವನ್ನು ಸಾಧಿಸಲಾಗುತ್ತದೆ. ಕಾಮೇಶ್ವರಿ, ನಿಯಂತ್ರಿತ ಆಸೆಯ yakshini, ನಮ್ಮಲ್ಲಿ ಅಗಾಧ ಜೀವಶಕ್ತಿ ಮತ್ತು ಅಚಲವಾದ ಭಕ್ತಿಯ ಜ್ವಾಲೆಯನ್ನ ತರುತ್ತಾರೆ. ಅವರ ಪ್ರೇಮದ ಮಂತ್ರ ಓಂ ಕ್ರೀಂ ಕಾಮೇಶ್ವರಿ ವೈಶ್ಯಪ್ರಿಯ ಕ್ರೀ. ಸಾಧನಾ ವಿಧಿ, ಭಕ್ತಿಯ ಸಮರ್ಪಣೆ. ಮುಪ್ಪತ್ತು ದಿನಗಳ ಕಾಲ ಪ್ರತಿದಿನ ಈ ಮಂತ್ರವನ್ನು ಭಕ್ತಿಯಿಂದ ಜಪಿಸಬೇಕು. ಹುಣ್ಣಿಮೆ ಅಥವಾ ತಾಂತ್ರಿಕ ರಾತ್ರಿಗಳೊಂದಿಗೆ ಸಾಧನೆಯನ್ನು ಕಾಲಕ್ಕೆ ಸರಿಯಾಗಿ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಅಷ್ಟ ನಾಯಕ ಪ್ರೋಟೋಕಾಲ್ ಅನ್ನು ಕಟ್ಟುನಿಟ್ಟಾಗಿ ಅನುಸರಿಸಬೇಕು. ಪ್ರಯೋಜನಗಳು: ಪ್ರೇಮದ ವರಗಳು. ನಿಮ್ಮಲ್ಲಿ ಅಸಾಮಾನ್ಯ ಆಕರ್ಷಕ ಶಕ್ತಿ ಹೆಚ್ಚುತ್ತದೆ. ಭಕ್ತಿ ಭಾವನೆ ಅತ್ಯಂತ ಪ್ರಬಲವಾಗುತ್ತದೆ. ದಿವ್ಯ ಸ್ತ್ರೀ ಶಕ್ತಿಯಿಂದ ನಿಷ್ಠೆ ಮತ್ತು ಅದ್ಭುತ ರಕ್ಷಣೆ ಲಭಿಸುತ್ತದೆ. ರತಿಪ್ರಿಯ ಯಕ್ಷಿಣಿಯು ಸಂತುಷ್ಟರಾದಾಗ ಕಾಲದ ಓಟವು ನಿಮಗೆ ನಿಧಾನವಾದಂತೆ ಭಾಸವಾಗುತ್ತದೆ. ನೀವು ಅಸೀಮ ಸಂತೋಷ ಮತ್ತು ಅಚಲವಾದ ಆತ್ಮವಿಶ್ವಾಸವನ್ನು ಎಲ್ಲೆಡೆ ಹೊರಸೂಸುತ್ತೀರಿ. ಅವರ ನಿತ್ಯ ಯೌವನದ ಮಂತ್ರ ಓಂ ಹ್ರೀಂ ಆಗಚ್ಚ ವೇಚ ರತಿಯಾ ಪ್ರಿಯ ಸ್ವಾಹ. ಸಾಧನಾ ವಿಧಿ, ಯೌವನದ ಅಭ್ಯಾಸ.
ಪ್ರತಿದಿನ ರಾತ್ರಿ ಮೂವತ್ತು ಮಾಲಾ ಜಪವನ್ನು ತಪ್ಪದೇ ಮಾಡಬೇಕು. ಶುದ್ಧ ಶ್ರೀಗಂಧದ ನೀರು, ಸುಗಂಧಭರಿತ ಧೂಪ ಮತ್ತು ಸ್ವಚ್ಛ ಬಿಳಿ ಉಡುಗೆಯನ್ನು ಪವಿತ್ರವಾಗಿ ಬಳಸಬೇಕು. ಫಲಿತಾಂಶಗಳು: ಸೌಂದರ್ಯದ ಸತ್ಯ. ನಿಮ್ಮಲ್ಲಿ ಪ್ರಕಾಶಮಾನವಾದ ಸೌಂದರ್ಯ ಲಭಿಸುತ್ತದೆ. ನಿಮ್ಮ ಭಾವನಾತ್ಮಕ ಸ್ಥಿತಿ ಅತ್ಯಂತ ಉನ್ನತವಾಗುತ್ತದೆ. ಆಂತರಿಕ ಸಂತೋಷವು ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಆವರಿಸುತ್ತದೆ. ಪದ್ಮಿನಿ ನೀವು ಎಂದಿಗೂ ಹೊರಗನ ತೋರಿಸದ ಅಂತರಂಗದ ಶಕ್ತಿಯನ್ನ, ಕಠಿಣ ಮಾನಸಿಕ ಶಿಸ್ತನ್ನು, ಆಧ್ಯಾತ್ಮಿಕ ತಾಳ್ಮೆಯನ್ನು ಮತ್ತು ಭಾವನಾತ್ಮಕ ನಿಯಂತ್ರಣವನ್ನು ನಿಮ್ಮಲ್ಲಿ ನಿರ್ಮಿಸುತ್ತಾರೆ. ಅವರ ಆಂತರಿಕನ ಶಕ್ತಿಯ ಮಂತ್ರ ಓಂ ಪ್ರೀಂ ಆಗಚ್ಛರಾಷ್ಟಿ ಪ್ರಿಯ ಸ್ವಾಹ. ಸಾಧನಾವಿಧಿ: ಅಂತರಂಗದ ಸಾಧನೆ. ಮೂವತ್ತು ದಿನಗಳ ಕಾಲ ಪ್ರತಿದಿನ ರಾತ್ರಿ ಈ ಮಂತ್ರವನ್ನು ಶ್ರದ್ಧೆಯಿಂದ ಜಪಿಸಬೇಕು. ಪವಿತ್ರ ಬಿಳಿ ಬಟ್ಟೆಯನ್ನು ನಿಮ್ಮ ಆಸನವಾಗಿ ಬಳಸಬೇಕು. ಸಾಧನಾ ಅವಧಿಯಲ್ಲಿ ಮೌನ ಮತ್ತು ಶಿಸ್ತನ್ನು ಕಟ್ಟುನಿಟ್ಟಾಗಿ ಕಾಪಾಡಿಕೊಳ್ಳಬೇಕು. ಆಶೀರ್ವಾದಗಳು. ಸ್ಥೈರ್ಯದ ಫಲ. ನಿಮ್ಮಲ್ಲಿ ಅಸಾಮಾನ್ಯ ಆಂತರಿಕ ಸ್ಥಿತಿಸ್ಥಾಪಕತ್ವ ಹೆಚ್ಚುತ್ತದೆ. ಅತಿದೊಡ್ಡ ಒತ್ತಡದ ಸಂದರ್ಭದಲ್ಲೂ ತಾಳ್ಮೆ ವೃದ್ಧಿಸುತ್ತದೆ. ನಿಮ್ಮ ಮನಸ್ಸಿನ ಶಕ್ತಿ ಅಪಾರವಾಗಿ ಬಲಗೊಳ್ಳುತ್ತದೆ. ನೀತಿ yakshini ನಿಮ್ಮೊಂದಿಗೆ ಸದಾಕಾಲ ನಡೆಯುವ ದೈವಿಕ ರಕ್ಷಕಿ. ಅವರು ಅಪಘಾತಗಳು, ಶಾಪಗಳು ಮತ್ತು ಹಠಾತ್ ದುರದೃಷ್ಟದಿಂದ ನಿಮ್ಮನ್ನು ಕಾಪಾಡುತ್ತಾರೆ. ಅವರ ರಕ್ಷಣಾ ಮಂತ್ರ ಓಂ ಹ್ರೀಂ ಆಗಚ್ಛನಟಿ ಸ್ವಾಹ. ಈ ಸಾಧನೆಯ ನಿಯಮಗಳು ಪದ್ಮಿನಿ yakshini ಸಾಧನೆಯಂತೆಯೇ ಇರುತ್ತವೆ. ಪ್ರತಿದಿನ ರಕ್ಷಣಾ ಮುದ್ರೆಯೊಂದಿಗೆ ಸಾಧನೆ ಮಾಡುವುದು ಅಗತ್ಯ. ನಿಮ್ಮ ರಕ್ಷಕ ಆತ್ಮಗಳಿಗೆ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಬೇಕು. ಫಲಿತಾಂಶಗಳು: ಸುರಕ್ಷತೆಯ ವರ. ನಿಮ್ಮ ಜೀವನದಲ್ಲಿ ಕಾರ್ಯತಂತ್ರದ ರಕ್ಷಣೆಯೇ ಲಭಿಸುತ್ತದೆ. ನಿಮ್ಮ ಪ್ರಯಾಣದಲ್ಲಿ ಸಂಪೂರ್ಣ ಸುರಕ್ಷತೆ ದೊರೆಯುತ್ತವೆ. ಎಲ್ಲ ಮಾನಸಿಕ ಅಡೆತಡೆಗಳು ಸುಲಭವಾಗಿ ನಿವಾರಣೆಯಾಗುತ್ತವೆ. ಅನುರಾಗಿನಿ yakshiniಯು ನಿಮ್ಮ ಜೀವನದಲ್ಲಿ ಆಗಮಿಸಿದಾಗ ಪ್ರೀತಿಯು ಎಲ್ಲೆಡೆಯಿಂದ ಹರಿದು ಬರುತ್ತದೆ. ನಿಮ್ಮೊಳಗಿಂದ, ಇತರರಿಂದ ಮತ್ತು ಈ ಇಡೀ ಜಗತ್ತಿನಿಂದ. ಅವರ ಅನುರಾಗದ ಮಂತ್ರ ಓಂ ಹ್ರೀಂ ಹೃದಯ ಅನುರಾಗಿಣಿ ಸ್ವಾಹ. ಸಾಧನಾವಿಧಿ: ಪ್ರೀತಿಯ ಆಹ್ವಾನ. ಒಂದು ತಿಂಗಳ ಕಾಲ ರಾತ್ರಿ ಸಾಧನೆ ಮಾಡಬೇಕು. ಗುಲಾಬಿ ಹೂವುಗಳು, ಶ್ರೀಗಂಧದ ಲೇಪ ಮತ್ತು ಗುಲಾಬಿ ಸುಗಂಧವನ್ನು ಭಕ್ತಿಯಿಂದ ಬಳಸಬೇಕು. ಪ್ರತಿ ಸಾಧನಾ ಅಧಿವೇಶನದ ನಂತರ ಕೃತಜ್ಞತೆಯನ್ನು ಅರ್ಪಿಸಬೇಕು. ಫಲಿತಾಂಶಗಳು: ಅನುರಾಗದ ಫಲ.
ನಿಮ್ಮ ಸಮಾಜದಲ್ಲಿ ಗುರುತಿಸುವಿಕೆ ಮತ್ತು ಗೌರವ ದೊರೆಯುತ್ತದೆ. ಸಂಬಂಧಗಳಲ್ಲಿ ಅಪಾರ ಸಾಮರಸ್ಯ ನೆಲೆಸುತ್ತದೆ. ಕೀರ್ತಿ ಮತ್ತು ಭಾವನಾತ್ಮಕ ನೆರವೇರಿಕೆ ನಿಮ್ಮದಾಗುತ್ತದೆ. ಪ್ರತಿಯೊಂದು ಯಕ್ಷಿಣಿ ಸಾಧನೆ ಪ್ರಾರಂಭಿಸುವ ಮೊದಲು ರುದ್ರ ಮತ್ತು ಮಹಾಮೃತ್ಯುಂಜಯ ಜಪವನ್ನು ಕನಿಷ್ಠ ಐದು ಸಾವಿರ ಬಾರಿ ಮಾಡಲೇಬೇಕು. ಕುಬೇರ ಮಂತ್ರದ ಪೂಜೆಯು ಕಡ್ಡಾಯ. ಕಟ್ಟುನಿಟ್ಟಾದ ಬ್ರಹ್ಮಚರ್ಯ, ಶುದ್ಧ ಸಾತ್ವಿಕ ಆಹಾರ ಮತ್ತು ಸಂಪೂರ್ಣ ಮೌನವನ್ನು ಪಾಲಿಸಬೇಕು. ಮಾಂಸ, ಮದ್ಯಪಾನ, ಧೂಮಪಾನ ಮತ್ತು ಇತರರನ್ನು ಅನಗತ್ಯವಾಗಿ ಸ್ಪರ್ಶಿಸುವುದರಿಂದ ಸಂಪೂರ್ಣವಾಗಿ ದೂರವಿರಬೇಕು. ಸಾಧನೆಯನ್ನು ಪ್ರತಿದಿನ ನಿಗದಿತ ಸಮಯದಲ್ಲಿ ಯಾವುದೇ ಅಡಚಣೆಯಿಲ್ಲದೆ ನಿರ್ವಹಿಸಬೇಕು. ಸಾಧನೆಯ ಫಲಿತಾಂಶಗಳನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ಳಬಾರದು ಅಥವಾ ಯಾವುದೇ ಕಾರಣಕ್ಕೂ ದುರುಪಯೋಗಪಡಿಸಿಕೊಳ್ಳಬಾರದು. ಮತ್ತು ಯಾವಾಗಲೂ ನೆನಪಿಡಿ, ಗುರುಗಳ ಆಶೀರ್ವಾದವಿಲ್ಲದೆ ಅಥವಾ ದುರಾಸೆಯಿಂದ ಈ ಸಾಧನೆ ಮಾಡಿದರೆ yakshini ಶಕ್ತಿಯು ಶಾಶ್ವತವಾಗಿ ಕಣ್ಮರೆಯಾಗಬಹುದು ಅಥವಾ ಅದಕ್ಕಿಂತಲೂ ಕೆಟ್ಟದಾಗಿ ನಿಮ್ಮ ಮಿತಿಗಳನ್ನು ಮೀರಿ ನಿಮ್ಮನ್ನು ಕಠಿಣವಾಗಿ ಪರೀಕ್ಷಿಸಬಹುದು.
ಈ ಎಂಟು ಯಕ್ಷಿಣಿಯರು ಕೇವಲ ಅತೀಂದ್ರಿಯ ಶಕ್ತಿಗಿಂತಲೂ ಆಳವಾದ ಅರ್ಥವನ್ನು ಹೊಂದಿದ್ದಾರೆ. ಅವರು ನಿಮ್ಮೊಳಗೆ ಅಡಗಿರುವ ನಿಮ್ಮದೇ ಪ್ರತಿಬಿಂಬಗಳು. ಪ್ರತಿ ಯಕ್ಷಿಣಿಯು ನಿಮ್ಮೊಳಗಿನ ಸುಪ್ತ ಆಸೆ, ನಿಮ್ಮ ಶಕ್ತಿ, ನಿಮ್ಮ ತಾಳ್ಮೆ ಅಥವಾ ನಿಮ್ಮ ಬೆಳಕನ್ನು ಅನಾವರಣಗೊಳಿಸುತ್ತದೆ. ಆದರೆ ಇದು ನೀವು ನಿಜವಾಗಿಯೂ ಸಿದ್ಧರಾದಾಗ ಮಾತ್ರ ಸಾಧ್ಯ. ನೀವು ಆ ಶಕ್ತಿಗೆ ಯೋಗ್ಯರಾದಾಗ ಮಾತ್ರ ಸಾಧ್ಯ. ಹಾಗಿದ್ದರೆ ನೀವು ಈ ಯಕ್ಷಿಣಿ ಸಾಧನವನ್ನು ಪ್ರಾರಂಭಿಸಲು ಧೈರ್ಯ ಮಾಡುತ್ತೀರಾ?
ನೀವು ಈ ದಿವ್ಯ ಸಾಧನೆಗೆ ಸಿದ್ಧರಾಗಿದ್ದರೆ ದಯವಿಟ್ಟು ಕಮೆಂಟ್ಗಳಲ್ಲಿ ಒಂದು ಅನು ನಮೂದಿಸಿ. ಮತ್ತು ಪ್ರತಿ ಯಕ್ಷಿಣಿಯ ಬಗ್ಗೆ ಸಂಪೂರ್ಣ ವಿಡಿಯೋ ಮಾರ್ಗದರ್ಶನ ನಿಮಗೆ ಬೇಕಿದ್ರೆ ದಯವಿಟ್ಟು ಕೆಳಗೆ ನಮೇ ತಿಳಿಸಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮೊಳಗಿನ ದೈವಿಕತೆಯನ್ನು ಜಾಗೃತಗೊಳಿಸಿ.